ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀವಪ್ಪ ಅಂತ ತೋರಿಸ್ತೀನಿ ನಿಮ್ಗೆ. ಹಪ್ಪಳ ಮಾಡಕತ್ತೀವಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉಗದ ಹಪ್ಪಳ. ಬರ್ರಿ, ಇದೇ ಕರೆಂಟ್ ಒಲೆ ಮೇಲೆ ನೋಡ್ರಿ. ಇವಾಗ ನೋಡ್ರಿ ಹೆಂಗೆ ಹಾಕತ್ತೆ ಬಟನ್ ಮೇಲೆ. ಇವಾಗ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ ಸ್ನೇಹಿತರೆ, ಹಿಟ್ಟು ಹೇಗೆ ರೆಡಿ ಮಾಡಬೇಕು ಅಂತ ಅಂದರೆ ಒಂದು 3 ದಿನ ಅಕ್ಕಿ ನೆನೆಸ್ಬೇಕು. 3 ದಿನದ ಮೇಲೆ ಹಿಟ್ಟು ರುಬ್ಬಬೇಕು. ಹಿಟ್ಟು ರುಬ್ಬಿಬಿಟ್ಟು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ನಿನ್ನೆ 3 ದಿನ ಅಕ್ಕಿ ನೆನೆಸಿಟ್ಟಿದ್ದೀನಿ. ದಿನ ತೊಳೆದು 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 ಇಡಬೇಕು. ದಿನಾಲೂ ತೊಳಿಬೇಕು ಅಕ್ಕಿ, ದಿನ ತೊಳೆದು ಚೇಂಜ್ ಮಾಡ್ತಾ ಇರಬೇಕು ನೀರು, ಇಲ್ಲಾಂದ್ರೆ ಸ್ಮೆಲ್ ಆಗಿಬಿಡುತ್ತೆ ಅಕ್ಕಿ. ಹೀಗಾಗಿ ನಿನ್ನೆ ರಾತ್ರಿ ನೈಟ್ ರುಬ್ಬಿಟ್ಟಿದ್ದೀನಿ, ಈಗ ಅರ್ಧ ಮಾಡಿದ್ದೀನಿ ನೋಡಿ. ಈಗ ಅರ್ಧ ಮಾಡಿ ಮೇಲೆ ಹಾಕಿ ಬಂದಿದ್ದೀನಿ ಒಂದೆರಡು ಪುಟ್ಟಿ ಮಾಡಿ. ಇವಾಗ
ನೀರ್ ಹಾಕು, ಅರ್ಬಿ ತೆಗ್ದ ಅರ್ಬಿ.
ಇಷ್ಟು ಹಿಟ್ಟು ನಮ್ಮ ಅತ್ತೆ ನಾವು ಕೂಡಿಕೆ ಮಾಡ್ತೀವಿ ನೋಡ್ರಿ. ಉಗದ ಹಪ್ಪಳ ಹೆಂಗೆ ಮಾಡೋದಂತ ತೋರಿಸ್ತೀನಿ ನಿಮ್ಗೆ. ಓಕೆ ಸ್ನೇಹಿತರೆ, ನೋಡಿ ಇವಾಗ ಮಾಡ್ತಾಯಿದ್ವಿ, ನಮ್ಮ ಅತ್ತೆ ಅಲ್ಲಿ ಮಾಡಕ್ಕೆ ಕುಂತಾರ. ಓಕೆ ನೋಡ್ರಿ, ಹೆಂಗೆ ಮಾಡಬೇಕು ಅಂದ್ರೆ ಹಿಟ್ಟು ತೊಗೋಬೇಕು. ಅದ್ರೊಳಗಿನ ಸ್ವಲ್ಪ ಹಿಟ್ಟು ತೊಗೊಂಬಿಟ್ಟು ಪ್ಲೇಟ್ನೊಳಗೆ ಹಾಕ್ಕೋಬೇಕು ನೋಡಿ. ಆ ಥರ ಪ್ಲೇಟ್ನೊಳಗೆ ಇಷ್ಟೇ ಇಷ್ಟು ಹಾಕ್ಕೊಂಡು ರೌಂಡಾಗಿ ಮಾಡ್ಬೇಕು ಆ ಥರ.
ಅದನ್ನ ತೆಗಿ, ಅದು ಮತ್ತೆ ಇದು ಹಾಕಿ.
ಆ ಥರ ಗುಂಡಕ್ಕೆ ಮಾಡ್ಕೊಂಬಿಟ್ಟು ಇಲ್ಲಿ ನೋಡಿ, ಆಲ್ರೆಡಿ ಇವಾಗ ಒಂದು ಇದನ್ನು ಮಾಡಿದ್ದೀನಿ ನೋಡಿ. ನೀರಲ್ಲಿ ಇಡಬೇಕು ಪ್ಲೇಟು. ಇವಾಗ ಇದು ಹಿಂಗೆ ಮಾಡಿದ್ದನ್ನು ನೀರಾಗಿ ಈ ಥರ ಮೇಲೆ ಇಡಬೇಕು. ಇದು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋದಾಗ ಡಬ್ಬ ಹೊಡೆದು ಬಿಡ್ಬೇಕು ಪ್ಲೇಟು. ಇವಾಗ ಮತ್ತೊಂದು ಪ್ಲೇಟಿಗೆ ಹಾಕ್ತಾರೆ ನೋಡ್ರಿ. ಈಗ ನೋಡ್ರಿ, ನೀರಿನ ಅಂಶ ಎಲ್ಲ ಇದಾಗೈತಿ. ಈಗ ಡಬ್ಬ ಹಾಕ್ತೀನಿ. ಈಗ ನೋಡ್ರಿ, ಇದು ಹಿಂಗೆ ರೌಂಡಕ್ಕೆ ಮಾಡ್ರಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಉಪ್ಪು, ಜೀರಿಗೆ, ಕರಿಬೇವು ಹಾಕಿನಿ ನೋಡ್ರಿ ಅದಕ್ಕೆ. ಇದನ್ನು ಹಿಂಗೆ ತೆಗೆದು ಮತ್ತು ನೀರು ಹಾಕ್ಬೇಕು ಸ್ವಲ್ಪ. ಇದನ್ನು ಒಯ್ದು ಮತ್ತು ಇದ್ರ ಮೇಲೆ ಇಡಬೇಕು. ಈಗ ಇಬ್ಬರು ಮೂವರು ಬೇಕು ನೋಡ್ರಿ ಇದಕ್ಕೆ. 3 ಜನ, ಒಬ್ಬರು ಈ ಥರ ಹಾಕೋದಾಗಬೇಕು, ಒಬ್ಬರು ಆ ಥರ ಮಾಡಿಕೊಡ್ಬೇಕು. ಈ ಥರ ಒಬ್ರು ಹಂಚಿನ ಮೇಲೆ ಡಬ್ಬ ಚಿತ್ತ ಮಾಡಬೇಕು, ಒಬ್ರಿದ್ರೆ ಒಯ್ದು ಮೇಲೆರಾಗಲಿ ಅಂಗಳದಾಗರಾಗಲಿ ಬಿಸಿಲಿಗೆ ಹಾಕೋರಾಗಬೇಕು.
ಭಾಳ ಬಡ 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 ಹಾಕವ್ರಿ, ಏನು ಲೇಟ್ ಆಗೋದೇ ಇಲ್ಲ. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ. ಇದು ಒಣಗಿದ ಬಳಿಕ ಹೆಂಗಿರ್ತಂತ ತೋರಿಸ್ತೀನಿ ಅಂತ ನಿಮಗೆ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡಮಂತ. ಕಟ್ಟಿ ಕಟ್ಟಿ ರೊಟ್ಟಿ, ಪುಂಡೆ ಪಲ್ಯ ಹಾಗೆ ತಿಂತಾಯಿದ್ದೀನಿ, ಮಾತಾಡ್ತಾನೆ ಇದ್ದೀನಿ. ಉಳ್ಳಾಗಡ್ಡಿ ಖಾರ, ಪುಂಡೆ ಪಲ್ಯ ಇತ್ತಲ್ವಾ, ಓಕೆ ಹಪ್ಪಳ ಮಾಡ್ತಾಯಿದ್ದೀವಲ್ವಾ, ಬೆಳಗ್ಗೆ ಐಟಮ್ ಮೊಸರು ಅವಲಕ್ಕಿ ಮಾಡಿದ್ದೆ, ತಿಂದುಬಿಟ್ಟು ಹಪ್ಪಳ ಮಾಡ್ತಾಯಿದ್ವಿ. ಅರ್ಧ ಮಾಡೋದಾಗಿದೆ, ಏನೋ ಅರ್ಧ ಉಳಿದಿದೆ. ಹಸು ಆಯ್ತಲ್ವಾ, ಒಂದು ರೊಟ್ಟಿ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ತಿಂದಾಗಿದೆ ನೋಡಿ. ಕಟ್ಟಿ ಕಟ್ಟಿ ರೊಟ್ಟಿ, ಪುಂಡೆ ಪಲ್ಯ, ಉಳ್ಳಾಗಡ್ಡಿ ಖಾರ, ಅದಕ್ಕೆ ಸ್ವಲ್ಪ ಎಣ್ಣೆ. ಪುಂಡೆ ಪಲ್ಯ ಮಾಡಿದಾಗ ಮಾತ್ರ ಎಣ್ಣೆ ಯೂಸ್ ಮಾಡ್ತೀವಿ ನಾವು, ಇಲ್ಲಾಂದರೆ ಎಣ್ಣೆ ಯೂಸ್ ಮಾಡೋದೇ ಇಲ್ಲ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡಮ್ಮ. ಅದು ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಮಾತಲ್ಲ ಒಂದು ಅರ್ಥ ಐತಿ. ಕಟ್ಟಿ ಕಟ್ಟಿ ರೊಟ್ಟಿ ಕಾರ್ಯಾಳ ಹಿಂಡಿ, ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಬರ್ತಾರೆ ನಮ್ಮ ಮಾಲಕ ಅಂತ ಹೇಳ್ತಾರೆ ರೀ. ಅವ್ರ ಹೆಸ್ರು ಹೇಳೋದು, ಯಜಮಾನ್ರ ಹೆಸ್ರು ಹೇಳೋದು. ಆ ಥರ ಒಡಪ ಇದು. ಕಟ್ಟಿ ರೊಟ್ಟಿ ಒಳಗೆ ಮಸ್ತ್ ಆಗುತ್ತೆ ರೀ. ಇನ್ನೂ ಬಿಸಿ ರೊಟ್ಟಿ ಹೇಳ್ಬೇಡ್ರಿ. ತಂಗುಳ್ದು ಪಲ್ಯ ಇರ್ಬೇಕು, ಕಟ್ಟಿ ರೊಟ್ಟಿ ಇರ್ಬೇಕು. ನಾ ಏನು ಹೇಳ್ರಿ, ಮೃಷ್ಟಾನ್ನ ಭೋಜನ. ಕುರು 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 ರೊಟ್ಟಿ ನೋಡ್ರಿ, ಹಪ್ಪಳಗ್ಯಾವ ರೊಟ್ಟಿ. ಬರ್ರಿ ಊಟ ಮಾಡಮ್. ಹಂಗೆ ಮಕ್ಕಳು ಆತಾವ.
ಅಯ್ಯ, ದೊಡ್ಡಕ್ಕಾಗಿ ಎಷ್ಟೊಂದು ದಿನ ಆಗಿತ್ತು, ಒಂದು ವರ್ಷ ಆಗಿತ್ತು, 2 ವರ್ಷ ಆಗಿತ್ತು.
ನೋಡ್ರಿ ಹಿಂಗೆ ಮಾಡಾಕತ್ತೀವಿ ನೋಡ್ರಿ.
ಹೊಡಕ್ಕೆ ಬಾಯಾಗ ಹಾಕ್ಯಂದ್ರೆ ಬಾಯಾಗ ಬಾಯಿ ದಂಡಿಗೆ ಬಟ್ಟೆ ಒಗಿಲಕ್ಕೆ ಹೋಗಿ ಬಾಯಾಗ ಬಿದ್ದ, ಅವ್ರ ಹೊಲ್ದಾಗೆ ಬಾಯಾಗ ಬಿದ್ದಾಳ ಅತ್ತೇಕೆ, ಬಟ್ಟೆ ಒಗಿಲಕ್ಕೆ ಹೋಗಿ ಕಾಲು ಜಾರಿ ಬಿದ್ದ ಅತ್ತೇಕೆ ರೀ, ಇದು ಮಾಡಿಬಿಟ್ರು.
ಮಾಡ್ದಾಗಿರ್ತೀವಿ ನೋಡಿ ನೋಡಿ ಬಾಯಾಗ ಹಾಕೊಳಕತ್ತಿ.
ವೇಸ್ಟ್ ಮಾಡ್ರಿ ಯವ್ವ.
ಮಾಡೋದು ನೋಡೋದು ಬಾಯಾಗ ಹಾಕೊಳ್ಳೋದು.
ಯಾಕ ಇವು ಮಾಡ್ಲಕೈತ್ರಿ?
ಸುಮ್ಮ ನಾವೇ ಇದು ನೋಡ್ಬೇಕಂತ ಆಕಿ
ಭಾಳ ದಿನ ಆಯ್ತಮ್ಮ ನಾವು
ಹ್ಞೂ ಹ್ಞೂ
ಹೊಟ್ಟೆ ಮಾಡೇ ಇಲ್ವತ್ತ
ಸಣ್ಣರಿದ್ದಾಗ
ಮಾಡಿದ್ದು.
ಅದಕ್ಕ.
ಒಂದ್ಸಾರಿ ಆಳಗುಂಡಿಗೆ ಸೂಟಿಗೆ ಹೋಗಿದ್ದೆವು. ಸೂಟಿಗೆ ಹೋದಾಗ ನಮ್ಮ ಮಾಯಿ ಮಾಡಿದ್ ನೋಡಿದ್ದೆ, ನಾವು ಮಾಡಿದಿಲ್ಲ. ಬರೀ ನಮ್ಮ ಹಪ್ಪಳ ಕುರುಡಿಗೆ ಇಂಥದ್ದೇ ಮಾಡ್ತಿದ್ಲ.
ಅದು ಇವು ಭಾಳ ಚಲೋ ಇವು ಮಾಡ್ಬೇಕು.
ಅದಕ್ಕೆ ಈ ಸಾರಿ ಮಾಡಿ ನೋಡಿದ್ರಾಯ್ತು ಅಂತ ಹೇಳಿ.
ಒಂದು ಕಿಟ್ಟು ಬೋಗಣ್ಣೆ ಇಟ್ಟಿಲ್ಲ, ಸಣ್ಣದು ವಾಟದ ಗುಂಡು ಬಾಯಿ.
ಯವ್ವ, ಉಗ ಬಡಿತದ ನಾವು ತವ್ಯಾಗ ಮಾಡಿ ಗುಮ್ಮ ಆಗ್ಬೇಕು ತವಿ ಅಂದ್ರೆ ಇವು ತೇಲು ಭಾಳ ಅವಲ್ಲ, ಕೆಂಪ ನೀರು ಹಾಕ್ದಂಗೆ ಆತದ.
ಹ್ಞೂ ಹ್ಞೂ ಹ್ಞೂ.
ದಬ್ಬಡಿ ಅದು ಬಿರುಕು ಬಿಡ್ತದೆ.
ಓಕೆ ಸ್ನೇಹಿತರೆ, ಈ ಥರ ನಡೆದಿದೆ ನೋಡಿ. ಆಯ್ತು, ಖಾಲಿ ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಉಳ್ದೈತಿ. ಇಷ್ಟೇ ಹಿಟ್ಟು ಈ ಥರ ರೌಂಡಾಗಿ ಮಾಡ್ಕೊಂಡ್ಬಿಟ್ಟು ಈ ಥರ ಮಾಡಿ ಇಟ್ಕೊಳೋದು. ಅದು ಹೆಂಗೆ ತೆಗಿತಾರ ಅದನ್ನ ತಗೋದು.
ಭಾಳ ಚಂದ ಎಲ್ಲ ಒಂದು ಕಡೆ
ಎಲ್ಲ ಭಾಳ ಗೋಜದವು, ಯಾರು ಮಾಡ್ತಾರೆ?
ಘನ ಗೋಜಿವು ಈಗ ಮಾಡಲ್ಲ ಯಾವ.
ಈಗ 3-4 ದಿನ ಆಯ್ತು ಅಕ್ಕಿ ನೆನೆಯಿಟ್ಟು ಮಾಡ್ಬೇಕು ಮಾಡ್ಬೇಕತ್ತ.
ಇಲ್ಲ, ಇವು 2-3 ದಿನ ನೆನಿಟ್ರೆ ಬರ್ತಾವ. ನೀ ಇವತ್ತು ನೆನಿಟ್ ನಾಳೆ ಮಾಡ್ತೀನಿ ಅಂದ್ರೆ ಬರಲ್ಲ ಇದು. ಒಂದ್ಸಾರಿ ನಾ ಮಾಡ್ಬೇಕಂತ
ಭಾಳ ಆಜುಕ.
ನಾವು ಅಕ್ಕಿ ಮಾಡಿಲ್ಲ ಸುಳ್ಳು ಹಂಗೆ, ಬರೇ ಜೋಳ
ಹೋಗಿ ಪಾಸಿ ಆಗಿವಿ.
ಭಾಳ ಭಾಳ ಆಜುಕ ಇವು.
ಕುಟ್ಟಿ ಮಾಡೀವಿ ನಾವು.
ಈ ತರ ಇದೆ ನೋಡಿ ಸ್ನೇಹಿತರೆ ಹಪ್ಪಳ ಮಾಡುವ ವಿಧಾನ. ಅದರಲ್ಲಿ ಉಗದ ಹಪ್ಪಳ,
ಉಗುದ ಹಪ್ಪಳ ಇವು.
ಉಗದ ಹಪ್ಪಳ.
ಇದು ನಿನಗೆ ಒಂದು ಕೇಳಪ್ಪದ ನಿಸೆ ಯಾವ
ಏನು ಹಪ್ಪಳ
ಅವ.
ನೀರು ಹಾಕೊಳ.
ಹೆಂಗೈತಿ ಯಪ್ಪ. ಮೇಲೆ ಬಂದೆ ನೋಡಿ ಸ್ನೇಹಿತರೆ. ಓಯ್, ಅಲ್ಲಿಷ್ಟು ಹಸಿವು ಅವು ತೊಗೊಂಬಂದ್ವಿ ಮೇಲೆ. ಇಷ್ಟು ಅಲ್ಲೇ ಕೆಳಗೆ ಹಾಕಿದ್ವಿ ಕಟ್ಟಿಗೆ. ನೋಡಿ ಈ ಥರ ಬೆಳಗ್ಗೆ ಹಾಕಿದ್ದು ಈ ಥರ ಆಗಿದೆ ನೋಡಿ. ಮಾಡ್ದಂಗೆ ಆಗುತ್ತೆ, ಆದ್ರೆ ಅಷ್ಟು ಈಡು ಬರೋಲ್ಲ ಇವು. ಇವತ್ತೆಷ್ಟು ಒಂದು ಸೇರು ಅಕ್ಕಿ ನೆನೆ ಹಾಕಿದ್ನಿ ಅಂದ್ರೆ ಕುರುಡಿಗೆ ಮಾಡ್ತೀನಿ ಚಂದ. ಒಪ್ಪೋ ಅದು ತಿರುಬೇಕು ಹಿಟ್ಟು, ಅದು ಹಿಟ್ಟು ತಿರುவோದಕ್ಕೆ ಸಾಕು ಸಾಕಾಗ್ತದೆ.
ಅವು ಆತ ಸರ್ ಒಣಗಿ ಹಿಂಗೆ ಆಗ್ಬೇಕು ನೋಡ್ರಿ ಎಲ್ಲ ಸರ್.
ಅವು ಒಂದು ಕೆಡ್ಲಿ ಇಲ್ಲವು. ಗ್ಯಾಸಿನ ಮೇಲೆ ಮಾಡಿದೆ, ಮಾಡೋಕೆ ಬರ್ತದ ಇಲ್ಲ ನೋಡ್ಬೇಕು. ಸ್ವಲ್ಪ ಬಂದ್ರೆ ಮಾಡಿದ್ರಾಯ್ತು, ಇಲ್ಲಂದ್ರೆ ಇಲ್ಲಂದ್ರೆ ಬಡ ಬಡ ಕುರುಡಿಗೆ ಹಾಕಿಬಿಟ್ರಾಯ್ತು ಅಂತ ನಾ ಅಂದ್ಕೊಂಡೆ.
ಗ್ಯಾಸಿನ ಮ್ಯಾಗ ಮಾಡಿರಿ?
ಚಂದ ಬಂದವು. ಬಂದದಕ್ಕೆ ಮತ್ತೆ ಇದನ್ನೆಲ್ಲ ಮಾಡಕತ್ತಿದೆ.
ಫಸ್ಟ್ ಮುಂಜಾನೆ ಮಾಡಿರೇನ್ರಿ ಅವು?
ಓಕೆ ಸ್ನೇಹಿತರೆ, ನನ್ನ ತಮ್ಮನ ಹೆಂಡತಿ ಬಂದ್ಲು. ಆಕೆ ಬಂದದ್ದಕ್ಕೆ ಮತ್ತೆ ಸ್ವಲ್ಪ ಹೆಲ್ಪ್ ಆಯ್ತು ನನಗೆ. ಯಾಕಂದ್ರೆ ಮೇಲೆ ಅಷ್ಟು ಎಲ್ಲ ತೊಗೊಂಡು ಬಂದ್ಲು, ತೊಗೊಂಡು ಬಂದು ಹಾಕಕತ್ತಿದ್ಲು. ಓಕೆ ಸ್ನೇಹಿತರೆ, ನೋಡಿ ಹಪ್ಪಳ ಈ ಥರ ಒಣಗಿದ್ದವು. ಯಪ್ಪ ಬಿಸಿಲು, ಟೈಮ್ ನೋಡ್ತಿ 5 ಗಂಟೆ ಆಗೈತಿ, ಆದರೂ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತಿ. ಇವಾಗ ಇವನ್ನೆಲ್ಲ ತುಂಬಿ ಅವನ್ನೆಲ್ಲ ತೆಗೆದು ಈ ಬುಟ್ಟಿ ಒಳಗೆ ಹಾಕಬೇಕು, ಇಲ್ಲಾಂದ್ರೆ ಹಾರಾಡ್ತಾವೆ ಆ ಕಡೆ ಈ ಕಡೆ ಗಾಳಿಗೆ. ಆಮೇಲೆ ಮಂಗ ಬೇರೆ ಬಂದುಬಿಟ್ಟದ ಊರಲ್ಲಿ, ಆಮೇಲೆ ತಿಂದುಬಿಟ್ರೆ ಕಷ್ಟ.
ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ, ಕಾಲು ಸುಡ್ತಾ ಇದೆ. 5 ಆಗಿದೆ ಟೈಮ್, ಆದ್ರೂ ಬಿಸಿಲಿದೆ. ಓಕೆ ಸ್ನೇಹಿತರೆ, ಮೇಲೆ ಬಂದಿದ್ದೀನಿ ನೋಡಿ. ತುಂಬೋಣ ಎಲ್ಲ ಅಷ್ಟು. ಇಲ್ಲಿ ಗೋಧಿ ಹಾಕಿದ್ದೀವಿ, ಗೋಧಿ ಒಣಗಾಕಿದ್ದೀವಿ, ಎಲ್ಲ ತುಂಬಬೇಕು, ಅವನು ಹತ್ತಿ ಮಾಡ್ಕೋಬೇಕು. ಇವಾಗ ಕಾಲು ಸುಡಾಕತ್ತ, ಒಂದು ಚಪ್ಪಲಿ ಹಾಕ್ಕೊಂಬರ್ಲಿಲ್ಲ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ನೋಡಿ, 5 ಆದ್ರೂ ಬಿಸಿಲು. ಬರ್ರಿ ಎಲ್ಲ ಅಷ್ಟು ತುಂಬ ನೋಡ್ರಿ ಯಾವ ಥರ ಆಗ್ಯಾವ ನೋಡ್ರಿ. ಹಪ್ಪಳ ನೋಡ್ರಿ ಯಾವ ಥರ ಆಗ್ಯಾವ. ನೋಡೋದಕ್ಕೆ ಎಷ್ಟೋ ಕೊಂದ ಅನಿಸ್ತಿದ್ವು. ಬೆಳಗ್ಗೆ ಎರಡು ಗ್ಲಾಸ್ ಅಕ್ಕಿಯಿಂದ ಮಾಡಿರುವಂಥವು. ಬೆಳಗ್ಗೆ ನೋಡಿದ್ರೆ ಹಸಿ ಇದ್ದಾಗ ಎಷ್ಟೋ ಕೊಂದ ಅನಿಸ್ತಿದ್ವು, ಒಣಗಿದ ಬಳಿಕ ಇಷ್ಟೇ ಇಷ್ಟ ಆಗ್ಯಾವ ನೋಡ್ರಿ. ಇನ್ನು ಕುರುಡಿಗೆ ಮಾಡಬೇಕು, ಅವನ್ನು ತೊಗೊತೀನಿ ವಿಡಿಯೋ, ಅವನು ಮಾಡಬೇಕಾದ್ರೆ. ಇವು ಇನ್ನು ನಾಳೆಗೆ ಒಂದಿನ ಒಣಗಿಸ್ಕೊ, ಆಲ್ರೆಡಿ ಒಣಗ್ಯಾವು, ಆದರೂ ಸುಮ್ಮನೆ ಇರಲಿ ಅಂತೇಳಿ ಇನ್ನೂ ಒಂದಿನ ಒಣಗಿಸೋಣ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ ಯಪ್ಪ, ಕೂಡೋದಾಗವಲ್ತು. ಆದರೂ ಬುಟ್ಟಿ ಒಳಗೆ ಮಂಗಗಳು ಬಂದ ಊರಲ್ಲಿ ತಿಂದುಬಿಟ್ರೆ ಪಟ ಪಟ ಅಷ್ಟು ತಿಂದು ಬಿಡ್ತಾವೆ ಒಂದೇ ಸತಿಗೆ. ಅದಕ್ಕೆ ಅಷ್ಟು ತುಂಬಿಟ್ರಾಯ್ತು. ಅವು ದಬ್ಬ ದಬ್ಬ ಅಂತೇಳಿ ಸೌಂಡ್ ಆಗ್ತದಲ್ಲ ಬಂದಾಗ, ಪಟ್ನ ತೆಳಗೆ ತೊಗೊಂಡು ಹೋಗಕ್ಕೆ ನಡಿತೈತಿ. ಓಕೆ, ತುಂಬನ್ ಬರ್ರಿ ಎಲ್ಲ ನೋಡ್ರಿ. ನೋಡ್ರಿ ಹಂಗೆ ದೊಡ್ಡ ದೊಡ್ಡವೇ ಮಾಡಿಬಿಟ್ಟು ನಾನು ದೊಡ್ಡ ದೊಡ್ಡ ಮಾಡಿಬಿಟ್ಟು, ಸಣ್ಣ ಸಣ್ಣ ಆದ್ರೆ ಕರೆಕ್ಟ್ ಆಕ್ಕೈತೇನೋ, ದೊಡ್ಡ ದೊಡ್ಡ ಹಾಕೋ ಎಣ್ಣೆ ಒಳಗೆ ಹಾಕಿದ್ರೆ ಇನ್ನೂ ದೊಡ್ಡ ಹಾಕೋ ನನಗನ್ಸಿದ ಮಟ್ಟಿಗೆ. ಓಕೆ, ಇವೆಲ್ಲ ತುಂಬಿ ತುಂಬಿ ಸಿಗ್ತೀನಿ ಸ್ನೇಹಿತರೆ. ಬೆವರೆಲ್ಲ ಬಸ್ಯಾಕತ್ತತ್ ನೋಡ್ರಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಸ್ವಲ್ಪ ಅಂದರೆ ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು ನೋಡೋಣ ಹೇಗಾಗಿದ್ದಾವೆ ಅಂತ ಕರಿತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡ ಆಗ್ತಾಯಿದ್ವು. ಅಂದರೆ ಇದು ಎರಡು ಕೈಯಿಂದ ಮಾಡಬೇಕು. ಎರಡು ಸ್ಪೂನ್ ತೊಗೊಂಡು ಹೀಗೆ ಅಗಲು ಮಾಡ್ತಾ ಬಂದರೆ ದೊಡ್ಡ ದೊಡ್ಡ ಅಕ್ಕವು. ಅದು ಎಣ್ಣೆ ಬೇರೆ ಸ್ವಲ್ಪ ಹಾಕಿದ್ದೆ, ಆದರೆ ದೊಡ್ಡ ಹಪ್ಪಳ ಬೇರೆ ಆಗಿದ್ವಲ್ಲ, ಒಂದೇ ಕೈಯಿಂದ ಮಾಡೋಕ್ಕೆ ಹೋದರೆ ಈ ಥರ ಆಗುತ್ತೆ ನೋಡಿ. ನೋಡೋಣ ಸ್ವಲ್ಪ ಹೇಗಾಗ್ತವೆ ಅಂತೇಳಿಬಿಟ್ಟು ಕರೆದೆ. ಆದರೂ ಗುಂಡು ಗುಂಡು ಕಾದವು. ಅಂದರೆ ತೀಡ್ತಾ ಬರ್ಬೇಕು, ಅದರಲ್ಲಿ ಸ್ವಲ್ಪ ಅಗಲು ಮಾಡ್ತಾ ಬಂದರೆ ದೊಡ್ಡ ಆಗ್ತವು. ನಾನು ಸುಮ್ಮನೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೋಡೋಣ ಟೇಸ್ಟ್ ಹೆಂಗಾಗಿದ್ದಾವೆ ಅಂತ ಚೆಕ್ ಮಾಡ್ತಾಯಿದ್ದೆ. ಆದರೂ ಸಖತ್ತಾಗಿ ಆಗಿದ್ದು. ಟೇಸ್ಟ್ ಏನು ನಂಬರ್ 1, ಟೇಸ್ಟಿಗೆ ಏನು ಇದಿಲ್ಲ. ಆದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟು ತೀಡ್ತಾ ಹೋಗಬೇಕು, ಆದರೆ ಕರೆಕ್ಟ್ ಆಗ್ತಾವು.
ಓಕೆ, ಇವಾಗ ನೋಡಿ ಎಲ್ಲ ಕರೆದೆ, ಕರೆದ್ಬಿಟ್ಟು ತೊಗೊಂಬಂದೆ. ಸಂಜೆ ಚಹಾ ಮಾಡಿದ್ನಲ್ವ, ಆವಾಗ ಅತ್ತೆನೂ ತಿಂತಾ ಇದ್ದಾರೆ. ಹೆಂಗಾಗ್ಯಾವ ಅತ್ತೆ? ಇಲ್ಲ ಚಲೋ ಆಗ್ಯಾವ ಅಂತ ಹೇಳಿ ಅನ್ನಕತ್ತಿದ್ರು ನೋಡಿರಿ. ಯಾಕಂದ್ರೆ ಹರ್ಕ ಮುರ್ಕ ಏನಿದ್ವಲ್ಲ ಅವು ಅಷ್ಟೇ ನಾನು ಕರೆದಿದ್ದೆ. ಚಲೋ ಚಲೋ ಬರ್ತಾವೆ ಹಬ್ಬ ಹುಣ್ಣಿಮೆ ಇದ್ದಾಗ, ಹಿಂಗೆ ಯಾರಾದರೂ ಬಂದಾಗ ಆ ಟೈಮಲ್ಲಿ ಚಲೋ ಚಲೋ ಮಾಡಕ್ಕೆ ನಡಿತೈತಿ. ಇವಾಗ ಏನು ಸ್ವಲ್ಪ ಮುರಿದಿದ್ವಲ್ಲ ಹಪ್ಪಳಗಳು, ಅಂಥವು ಅಷ್ಟೇ ನಾನು ಕರೆದಿದ್ದೆ. ಇವಾಗ ಪಾಡಾಗ್ಯಾವ, ಚಲೋ ಆಗ್ಯಾವ ಅಂತ ಹೇಳ್ತಿದ್ಲು ನಮ್ಮ ಅತ್ತೆ. ಹಾಗೆ ಚಹಾ ಕೂಡ ರೆಡಿ ಮಾಡಿದ್ದೆ. ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಚಹಾ ಕುಡ್ದಾಯ್ತು ಅಂತ ಹೇಳಿಬಿಟ್ಟು ತಿಂತಾ ಕುಂತಿದ್ದಾರೆ ನೋಡಿ ನಮ್ಮ ಅತ್ತೆನೂ. ಈ ಥರ ಆಗಿದಾವೆ ನೋಡ್ರಿ ಹಪ್ಪಳ. ನೀವು ಒಂದು ಸಾರಿ ಮಾಡಿರಿ, ಈ ಥರ ಟ್ರೈ ಮಾಡ್ಬೋದು. ಅಂದರೆ ಕಟ್ಟಿಗೆ ಇರಬೇಕು, ಒಲೆ ಮೇಲೆ ಆಗಬೇಕು ಅಂದರೆ ಹಪ್ಪಳ ಚಂದ ಆಕ್ಕವು. ಗ್ಯಾಸಿನ ಮೇಲೆ ಅಂದರೆ ಜಾಸ್ತಿ ಗ್ಯಾಸ್ ಹೋಗಿಬಿಡುತ್ತೆ ಇದಕ್ಕೆ.